ಭಾಗವತದಲ್ಲಿ ಬಹಳ ಪ್ರಸಿದ್ಧವಾದಂತಹ ಕಥೆ ಗಜೇಂದ್ರ ಮೋಕ್ಷದ ಕಥೆ. ಇಂದ್ರದ್ಯುಮ್ನ ಅನ್ನೋ ರಾಜ ತಾನು ಚೆನ್ನಾಗಿ ರಾಜ್ಯಭಾರ ಮಾಡಿದ, ಸಾಧನೆಗೆ ಅಂತ ಮಲಯ ಪರ್ವತಕ್ಕೆ ಹೋಗಿದ್ದಾನೆ. ಮಲಯ ಪರ್ವತದಲ್ಲಿ ತನ್ನ ಪಾಡಿಗೆ ತಾನು ತಪಸ್ಸು ಮಾಡ್ತಾ ಇದ್ದ, ಏನೂ ತಪ್ಪಿಲ್ಲ. ಆದರೆ ಅವನು ಕಣ್ಣು ಮುಚ್ಚಿ ತಪಸ್ಸು ಮಾಡ್ತಾ ಇದ್ದಾಗ ಎದುರಿಗೆ ಅಗಸ್ತ್ಯರು ಬಂದರು. ಅವ್ರು ಬಂದಿದ್ದು ಅವನು ಗೊತ್ತಾಗ್ಲಿಲ್ಲ ನಿಜವಾಗ್ಲೂ. ಆದರೆ ನಾನು ನಿನ್ನ ಮುಂದೆ ಓಡಾಡ್ಕೊಂಡಿದ್ರೂ ಕೂಡ ನನ್ನಂಥ ಅವನು ಬಂದಾಗ ಎದ್ದು ನಿಲ್ಲಿಲ್ಲ, ನಿನಗೆ ಕೊಬ್ಬು ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಕೊಬ್ಬಿರುವ ಆನೆಯಾಗು ಅಂತ ಶಾಪ ಕೊಟ್ಟರು. ಆ ಮಲೆಯ ಧ್ವಜನೆ ನಂತರ ಗಜೇಂದ್ರನಾದ ಅಂತ ಭಾಗವತದಲ್ಲಿ ಕಥೆಯನ್ನು ಕೇಳ್ತೀವಿ. ಈ ಕಥೆಯನ್ನು ನೋಡಿದಾಗ ನಮ್ಗೇನನ್ಸುತ್ತೆ, ಬೇ ಸುಮ್ ಸುಮ್ಮನೆ ತಪ ಶಾಪ ಕೊಟ್ಬಿಟ್ರಲ್ರಿ ಪಾಪ, ಏನೂ ಮಾಡಿರಲಿಲ್ಲ ಅಲ್ವಾ ಅಂತ ನಮಗನ್ಸತ್ತೆ. ಆದರೆ ಅದು ಅವನ ಪ್ರಾರಬ್ಧ. ಋಷಿಗಳು ಕೇವಲ ತಮ್ಮ ಬಗ್ಗೆ ತಾವಲ್ಲ, ಎಲ್ಲರ ಬಗ್ಗೆಯೂ ಚೆನ್ನಾಗಿ ತಿಳಿದಿರ್ತಾರೆ. ಇಂದ್ರದ್ಯುಮ್ನನ ಪ್ರಾರಬ್ಧ ಈ ರೀತಿ ಇದೆ. ಅವನು ಆನೆ ಆಗಬೇಕು, ಒಂದಿಷ್ಟು ಕಾಲ ಆ ಆನೆ ಹೆಂಡತಿ ಮಕ್ಕಳ ಜೊತೆ ಕಳೀಬೇಕು, ನಂತರ ದೇವರ ಅನುಗ್ರಹದಿಂದ ಒಳ್ಳೆಯ ಲೋಕಕ್ಕೆ ಹೋಗಬೇಕು. ಅವನೀಗ ತಪಸ್ ಮಾಡ್ತಾ ಕೂತ್ಕೊಂಡ್ರೆ ದೇವರು ಬರಲ್ಲ, ಆನೆಯಾಗಿದ್ದಾಗ ಬರ್ತಾನೆ ದೇವರು. ಹಾಗಾದ್ರೆ ದೇವರೇ ಬಂದು ಅವನ ಕೈ ಹಿಡಿದು ಮೇಲೆತ್ತುವಂತೆ ಅನುಗ್ರಹ ಮಾಡಿದರೆ ವಿನಃ ಅಗಸ್ತ್ಯರು ಶಾಪ ಕೊಟ್ಟು ಅವನನ್ನು ಹಾಳು ಮಾಡಿದ್ದಲ್ಲ. ಹೀಗೆ ಗಜೇಂದ್ರನಿಗೆ ಶಾಪ ಕೊಡುವ ಪ್ರಸಂಗದಲ್ಲಿಯೂ ಕೂಡ ಅಗಸ್ತ್ಯರು ಬಂದು ಹೋಗೋದನ್ನು ನಾವು ಭಾಗವತದಲ್ಲಿ ಕೇಳ್ತೀವಿ.